Hi ಎಲ್ಲರಿಗೂ ಕೂಡ ಮೊದಲನೇ ದಿನದ ನವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇದೇ ನನ್ನ ಫಸ್ಟ್ ವ್ಲಾಗ್ ಯೂಟ್ಯೂಬ್ನಲ್ಲಿ. ನವರಾತ್ರಿಯ ಮೊದಲನೇ ದಿನ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ಈ ಒಂಬತ್ತು ದಿನ ನವರಾತ್ರಿ ಹಬ್ಬ ನಡೀತಾ ಇದೆ. ಸೊ ಇವತ್ತು ಬಂದ್ಬಿಟ್ಟು ಶೈಲಾಪುತ್ರಿಯ ಆರಾಧನೆಯ ದಿನ. ಅಂದರೆ ಈ ಚಾಮುಂಡೇಶ್ವರಿಗೆ ಒಂಬತ್ತು ದಿನನೂ ಕೂಡ ಕೂಡ ಒಂದೊಂದು ರೀತಿಯ ಅಲಂಕಾರಗಳನ್ನ ಮಾಡುವಂಥ ದಿನ. ಸೊ ಇವತ್ತು ಬಂದ್ಬಿಟ್ಟು ಶೈಲಪುತ್ರಿಯ ಅಲಂಕಾರ ದಿನ ಇದೆ. ಇವತ್ತು ಆ ದೇವಿಯ ಆರಾಧನೆ ಕೂಡ ಪ್ರತಿದಿನನೂ ಒಂದೊಂದು ರೀತಿಯ ಆರಾಧನೆ ಮಾಡ್ತಾರೆ. ಇವತ್ತು ಶೈಲಪುತ್ರಿಯ ಆರಾಧನೆ. ಸೊ ಒಂಬತ್ತು ದಿನ ಕೂಡ ಮನೆಯಲ್ಲಿ ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ಮತ್ತೆ ಈ ಒಂಬತ್ತು ದಿನನೂ ಪ್ರತಿ ದಿನಕ್ಕೂ ಕೂಡ ಒಂದೊಂದು ಕಲರ್ ಇದೆ. ಅಂದರೆ ಆ ದೇವಿಗೆ ಒಂದೊಂದು ಕಲರ್, ಒಂದೊಂದು ದಿನಕ್ಕೆ ಒಂದೊಂದು ಕಲರ್ ಅಂತಂತ ಅರ್ಪಿಸುವಂಥ ದಿನ. ಎಕ್ಸ್ಪೆಷಲಿ ಇವತ್ತು ಬಂದ್ಬಿಟ್ಟು ಆರೆಂಜ್ ಇದೆ. ನಾನು ಕೂಡ ಆರೆಂಜ್ನೇ ಹಾಕ್ಕೊಂಡಿದ್ದೀನಿ. ಸೊ ಅಂದರೆ ಇವತ್ತು ಆರೆಂಜ್ ಇದೆ, ನಾಳೆ ಒಂದಿನ, ನಾಳೆ ಒಂದು ಕಲರು, ಇನ್ನೊಂದು ದಿನ ಒಂದು ಕಲರು, ಆ ಥರ ಒಂಬತ್ತು ದಿನನೂ ಒಂದೊಂದು ಕಲರ್ಸ್ ಇದೆ. ನಾನು ಇನ್ನೂ ತುಪ್ಪ ದೀಪ ಹಚ್ಚಿಲ್ಲ, ಮುಸ್ಸಂಜೆ ಆಗಲಿ ಅಂತ ವೇಟ್ ಮಾಡ್ತಾ ಇದ್ದೀನಿ. ಸೊ ಆದಮೇಲೆ ಹಚ್ಚಬೇಕು. ಬನ್ನಿ.
ಇವಾಗ ದೇವ್ರ ಮನೆ ಎಲ್ಲನೂ ರೆಡಿ ಮಾಡಿಕೊಂಡು ಎಲ್ಲ ದೇವ್ರಿಗೂ ಹೂವು ಮಿಡಿಸ್ಬಿಟ್ಟು, ಆಮೇಲೆ ಹೊಸ್ಲು ಮತ್ತು ಅದಕ್ಕೂ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅದಕ್ಕೂ ಹೂವು ಇಟ್ಟು ಎಲ್ಲ ರೆಡಿ ಮಾಡ್ಕೊಂಡು ಆದಮೇಲೆ ಆಮೇಲೆ ತುಪ್ಪದ ದೀಪ ಹಚ್ಚೋದಕ್ಕೆ ತಟ್ಟೆ ರೆಡಿ ಮಾಡ್ಕೊತಾ ಇದ್ದೀನಿ. ಅಕ್ಕಿ ಅಕ್ಕಿ ಮೇಲೆ ಒಂದು ದೀಪ ಇಟ್ಟು ತುಪ್ಪ ಹಾಕಿ ಹೂವು ಎಲ್ಲದೆಲ್ಲ ಅಲಂಕಾರ ಮಾಡಿಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ದೀಪ ಹಚ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಪೂಜೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ತುಪ್ಪದ ದೀಪ ರೆಡಿ ಮಾಡ್ಕೊಂಡಿದ್ನಲ್ಲ, ಅದರಲ್ಲಿ ಕೂಡ ನಾನು ಆರತಿ ಎತ್ಬಿಟ್ಟು ಪೂಜೆನ ಮುಗಿಸಿದೆ. Thank you for watching. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.